ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಂದಿನ ವಾಕ್ಯ ನೆಹೆಮೀಯನ ಪುಸ್ತಕ 1ನೇ ಅಧ್ಯಾಯ 5-6 ವಾಕ್ಯಗಳು. Nehemiah chapter 1 verse 5 and 6. ಆ ವಿಜ್ಞಾಪನೆಗಳಲ್ಲಿ ನಾನು, ಯೆಹೋವನೇ, ಮಹೋನ್ನತನೇ, ಭಯಂಕರನೂ ಆಗಿರುವ ಪರಲೋಕದೇವರೇ, ನಿನ್ನನ್ನು ಪ್ರೀತಿಸಿ ನಿನ್ನ ಆಜ್ಞೆಗಳನ್ನು ಅನುಸರಿಸುವವರಿಗೆ ಮಾಡಿದ ಕೃಪಾವಾಗ್ದಾನಗಳನ್ನು ನೆರವೇರಿಸುವವನೇ, ಕೃಪೆ ಮಾಡಿ ಕಿವಿಗೊಡಬೇಕು, ಕಟಾಕ್ಷಿಸಬೇಕು, ನಿನ್ನ ಸೇವಕನ ಪ್ರಾರ್ಥನೆಯನ್ನು ಲಾಲಿಸಬೇಕು. ನಾನು ಈಗ ಹಗಲಿರುಳು ನಿನ್ನ ಸನ್ನಿಧಿಯಲ್ಲಿ ನಿನ್ನ ಸೇವಕರಾದ ಇಸ್ರಾಯೇಲ್ಯರಿಗೋಸ್ಕರ ಪ್ರಾರ್ಥಿಸುತ್ತಾ ಅವರು ನಿನಗೆ ವಿರುದ್ಧವಾಗಿ ಮಾಡಿದ ಪಾಪಗಳನ್ನು ಅರಿಕೆ ಮಾಡುತ್ತಾ ಇದ್ದೇನೆ. ನಾನು ನನ್ನ ಪೂರ್ವಿಕರು ಆ ಪಾಪಗಳಲ್ಲಿ ಪಾಲುಗಾರರು ಎಂಬುದಾಗಿ. ನೋಡಿ, ಎರಡು ವಾಕ್ಯಗಳಲ್ಲಿ ನಾವು ನೆಹೆಮೀಯನ ಪ್ರಾರ್ಥನೆಯನ್ನು ನಾವು ನೋಡುತ್ತಾ ಇದ್ದೇವೆ. ಅವನು ಏನಂದು ಪ್ರಾರ್ಥನೆ ಮಾಡುತ್ತಾ ಇದ್ದನು ಎಂಬುದಾಗಿ, ಯಾಕೆ ಪ್ರಾರ್ಥನೆ ಮಾಡಲು ಶುರು ಮಾಡಿದನು, ಯಾವ ಕಾರಣಕ್ಕೆ ಪ್ರಾರ್ಥನೆ ಮಾಡಿದನು, ಯಾವ ವಿಷಯಕ್ಕೆ ಪ್ರಾರ್ಥನೆ ಮಾಡಿದನು ಎಂಬುದಾಗಿ ನಾವು ನೋಡುವಾಗ, ಆತನು ಕೇಳಿ ಅವನಿಗೆ ಸುದ್ದಿ ಬಂತು, ಯೆರೂಸಲೇಮ್ ಪಟ್ಟಣವು ಅದರ ಗೋಡೆಗಳು ಬೆಂಕಿಯಿಂದ ಸುಡಲ್ಪಟ್ಟು ಹಾಳಾಗಿ ಬಿದ್ದಿದೆ, ಜನರು ಮಹಾ ಅವಮಾನ, ಮಹಾ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ ಎಂಬುದಾಗಿ ಅವನಿಗೆ ಸಂದೇಶ ಬರುವಾಗ, ಇವನು ಇದ್ದಿದ್ದು ಒಂದು ಅರಣ್ಮನೆ, ಒಳ್ಳೆಯ ಒಂದು ಕೆಲಸ, ಒಳ್ಳೆಯ ಒಂದು ಪದವಿ, ಒಳ್ಳೆಯ ಒಂದು ಸಂಬಳದಲ್ಲಿ ಅರಣ್ಮನೆಯಲ್ಲಿ ಅರಸನಿಗೆ ಪಾನವನ್ನು ಕೊಡುವವನಾಗಿ ಇದ್ದನು. ಆದರೆ ಇವನು ಕೇಳಿದ ಸುದ್ದಿ, ಆ ಭಯಂಕರ ಸುದ್ದಿಯನ್ನು ಕೇಳಿ ಅವನಿಗೆ ಚಿಂತೆಯಾಯಿತು. ಅವನು ಪ್ರಾರ್ಥನೆ ಮಾಡಲು ಶುರು ಮಾಡಿದನು. ಗಮನಿಸೋಣ, ಮೊದಲನೆಯದಾಗಿ ಅವನು ಆ ಸುದ್ದಿ, ಆ ಕೆಟ್ಟ ಸಮಾಚಾರ ಬಂದಾಗ, ದುಃಖಕರವಾದ ಆ ಒಂದು ಪರಿಸ್ಥಿತಿ ಬಂದಾಗ ಅವನು ಮೊದಲು ಮಾಡಿದು ಪ್ರಾರ್ಥನೆ. ಅವನು ಸುಮ್ಮನೆ ನೆಲದ ಮೇಲೆ ಕುಳಿತುಕೊಂಡು ಉಪವಾಸ ಮಾಡಿ ದುಃಖದಿಂದ ಕೆಲವು ದಿನಗಳು ಪ್ರಾರ್ಥನೆ ಮಾಡಲು ಶುರು ಮಾಡಿದನು. ಆ ಪ್ರಾರ್ಥನೆ ಮಾಡುತ್ತಾ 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 ಬೈಬಲ್ ಹೇಳುತ್ತಾ ಇದೆ, 4 ತಿಂಗಳು ಅವನು ಪ್ರಾರ್ಥನೆ ಮಾಡಿದ ನಂತರ 4ನೆಯ ತಿಂಗಳಲ್ಲಿ ಅವನಿಗೆ ಉತ್ತರ ಬಂತು. ಅರಸನವನನ್ನು ಕರೆದು, ಯಾಕೆ ನಿನ್ನ ಮುಖ ದುಃಖ ಮುಖವಾಗಿದೆ ಎಂಬುದಾಗಿ ವಿಚಾರಿಸುವಾಗ ಈ ನೆಹೆಮೀಯ ಅವನಿಗೆಲ್ಲ ಸಮಾಚಾರವನ್ನು ಹೇಳಿ ಅರಸನ ಕಣ್ಣುಗಳಲ್ಲಿ ದಯೆ ಸಿಕ್ಕುವ ಹಾಗೆ ಆಯಿತು. ಅರಸನು ಅವನಿಗೆ ಕೃಪೆಯನ್ನು ತೋರಿಸಿದನು. ಅವನನ್ನು ಕಳುಹಿಸಿಕೊಟ್ಟು, ನೀನು ಹೋಗಿ ಆ ಯೆರೂಸಲೇಮ್ ಪಟ್ಟಣವನ್ನು, ಗೋಡೆಯನ್ನು ಕಟ್ಟು ಎಂಬುದಾಗಿ ಪುನರ್ಸ್ಥಾಪನೆ ಮಾಡುವಂತೆ ನೆಹೆಮೀಯನಿಗೆ ಅರಸನ ಕಣ್ಣುಗಳಲ್ಲಿ ದಯೆ ಸಿಕ್ಕಿತು. ಆಮೇನ್. ಇವತ್ತು ಕೂಡ ನಮ್ಮ ಪ್ರಾರ್ಥನೆ ನಿರಂತರವಾದ ಪ್ರಾರ್ಥನೆ, ನಿರಂತರಾಗಿ ಮಾಡುವ ಪ್ರಾರ್ಥನೆ, ಎಡಬಿಡದೆ ಪ್ರಾರ್ಥನೆ ಮಾಡೋಣ. ಇವತ್ತು ನಮ್ಮ ಯಾವುದೇ ವಿಚಾರಗಳಿಗಾಗಿ ನಾವು ದುಃಖ ಪಡುತ್ತಾ ಇದ್ದೀವ. ನೋಡಿ, ನೆಹೆಮೀಯನಿಗೆ ಎಲ್ಲ ಚೆನ್ನಾಗಿತ್ತು, ಆದರೆ ಅವನು ಯೆರೂಸಲೇಮ್ ಪಟ್ಟಣಕ್ಕಾಗಿ, ಯೆರೂಸಲೇಮಿನ ಗೋಡೆಗಾಗಿ ಅರಸನ ದಯೆಗಾಗಿ ಪ್ರಾರ್ಥನೆ ಮಾಡಿದನು. ತನ್ನ ಪಾಪಗಳನ್ನು ಒಪ್ಪಿಕೊಂಡು ಪ್ರಾರ್ಥನೆ ಮಾಡಿದನು. ದೇವರ ಕರುಣೆಯನ್ನು ಯಾಚಿಸಿ ಪ್ರಾರ್ಥನೆ ಮಾಡಿದರು. ಪ್ರಾರ್ಥನೆಗೆ ಉತ್ತರ ಬಂತು. ಹಲ್ಲೆಲೂಯ. ಇವತ್ತು ನಾವು ಒಂದು ಸಾರಿ ಪ್ರಾರ್ಥನೆ ಮಾಡಿ ಅದಕ್ಕೆ ಉತ್ತರ ಬರದೆ ಹೋದಾಗ ನಾವು ನಿಲ್ಲಿಸಬಾರದು. ನಿರಂತರಾಗಿ ಮಾಡುವಾಗ ನೋಡಿ, 4 ತಿಂಗಳು ಪ್ರಾರ್ಥನೆಯಲ್ಲಿ ದೇವರು ಎಷ್ಟೊಂದು ದಯೆ ನೆಹೆಮ್ಯನಿಗೆ, ನೆಹೆಮ್ಯನ ಕೈಯಿಂದಲೇ ಆ ಗೋಡೆಗಳು ಕಟ್ಟಲ್ಪಟ್ಟಿತ್ತು. ಇವತ್ತು ನಿಮ್ಮ ಕೈಯಿಂದಲೇ ಅದ್ಭುತವನ್ನು ಮಾಡುವುದಕ್ಕಾಗಿ ಹಲವಾರು ಕಾರ್ಯಗಳನ್ನು ಸಾಧಿಸುವಂತೆ, ಹಲ್ಲೆಲೂಯ, ನೀವು ಹೊಂದಿಕೊಳ್ಳುವಂತೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಎದುರು ನೋಡುತ್ತಾ ಇದ್ದಾರೆ. ನೆಹೆಮ್ಯನು ಅವನ ಜನರಿಗಾಗಿ, ಅವನ ಪಟ್ಟಣಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದ. ತನ್ನ ವಸತಿಯನ್ನು ಅವನು ಮರೆತನು. ಅವನು ಅದಕ್ಕಾಗಿ ಎಲ್ಲವನ್ನ ಜವಾಬ್ದಾರಿಯಿಂದಲೂ ಅನೇಕ ಕಷ್ಟಗಳನ್ನು ಎದುರಿಸಿ ಆ ಕಾರ್ಯವನ್ನು ಮಾಡಬೇಕಾಯಿತು. ಪ್ರಾರ್ಥನೆಯಿಂದ ಎಲ್ಲ ಸಾಧ್ಯ. ಇವತ್ತು ಯೋಚನೆ ಮಾಡೋಣ, ನಾವು ಮೊದಲು ಮಾಡುವ ಕಾರ್ಯ ಏನು? ಅವನು ಕೂತುಕೊಂಡು ಅಳುತ್ತಾ ಪ್ರಾರ್ಥನೆ ಮಾಡಿದಾಗ ದೇವರ ಪ್ರಾರ್ಥನೆಯನ್ನು ಕೇಳಿದರು. ಅರಸನ ಕಣ್ಣುಗಳಲ್ಲಿ ದಯೆ ಸಿಕ್ತು. ಇವತ್ತು ಯಾರ ಕಣ್ಣುಗಳಲ್ಲಿ ನಿಮಗೆ ದಯೆ ಸಿಕ್ಕಬೇಕು? ಯಾರ ದಯೆ ನಿಮಗೆ ಬೇಕು? ಯಾವ ವಿಷಯಕ್ಕೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದೀರಿ? ಯಾವ ವಿಷಯಕ್ಕೋಸ್ಕರ ಉಪವಾಸ ಮಾಡುತ್ತಾ ಇದ್ದೀರಿ? ದೇವರದನ್ನು ಖಂಡಿತ ಕೊಡುತ್ತಾರೆ, ದಯೆ ಕೊಡುತ್ತಾರೆ, ಕೃಪೆ ತೋರಿಸುತ್ತಾರೆ, ನಿಮ್ಮನ್ನು ಕ್ಷಮಿಸುತ್ತಾರೆ. ಯಾರಿಗೆ ಕ್ಷಮೆ ಬೇಕೋ ಅವರಿಗೆ ಕ್ಷಮೆ, ಯಾರಿಗೆ ಏನು ಬೇಕೋ ಅದನ್ನು ಕೊಡುತ್ತಾರೆ ಎಂಬುದಾಗಿ ಇಲ್ಲಿ ನಾವು ನೋಡಬಹುದು. ಅದರಿಂದ ಪ್ರಾರ್ಥನೆಯನ್ನು ನಿಲ್ಲಿಸದೆ ಮಾಡೋಣ, ಸತತವಾಗಿ ಮಾಡೋಣ. ಪ್ರಾರ್ಥನೆಯನ್ನು ಬಿಡುವುದು ಬೇಡ, ಪ್ರಾರ್ಥನೆಯನ್ನು ಬಿಡುವುದು ಬೇಡ. ಪ್ರಾರ್ಥನೆಯಿಂದ ಎಷ್ಟೋ ಬದಲಾವಣೆಗಳನ್ನು ನಾವು ತರಬಹುದು. ದೇವರ ಸನ್ನಿಧಾನದಲ್ಲಿ ಕೂತುಕೊಂಡು ದಿವಸಗಳು ತಿಂಗಳುಗಳು ಮಾಡುವ ಪ್ರಾರ್ಥನೆ ದೊಡ್ಡ ದೊಡ್ಡ ಕಾರ್ಯವನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಮುಖಾಂತರ ಮಾಡಲು ದೇವರು ಶಕ್ತರಾಗಿದ್ದಾರೆ. ದೇವರೇ, ಶಕ್ತನಾಗಿರುವ ದೇವರು, ಭಯಂಕರನಾಗಿರುವ, ಕೃಪಾಪೂರ್ಣನಾಗಿ ವಾಗ್ದಾನವನ್ನು ನೆರವೇರಿಸುವ ದೇವರಾಗಿರುವ ಪರಲೋಕ ದೇವರನ್ನು ನೋಡಿ ನಾವು ಕೂಗಿಕೊಳ್ಳುತ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಸ್ವಾಮಿ, ಈ ದಿನದಲ್ಲಿ ಸ್ವಾಮಿ, ಎಸಪ್ಪ, ಈ ವೇಳೆಯಲ್ಲಿ ಅಪ್ಪ, ಎಲ್ಲರಿಗಾಗಿ ನಾನು ನಿಮ್ಮನ್ನು ಕೂಗಿಕೊಳ್ಳುತ್ತಾ ಇದ್ದೇನೆ, ಅವರೊಟ್ಟಿಗೆ ನಾನು ಕೂಗಿಕೊಳ್ಳುತ್ತಾ ಇದ್ದೇನೆ ಸ್ವಾಮಿ. ಅವರ ಕಷ್ಟಗಳಿಗೆ ಓಗೊಡು. ತಿಂಗಳುಗಟ್ಟಲು ಒಂದು ವೇಳೆ ಪ್ರಾರ್ಥನೆ ಮಾಡುತ್ತಾ ಇರಬಹುದು, ಕೆಲಸ ಇಲ್ಲದೆ ಇರಬಹುದು ಅಪ್ಪ, ಸಂಬಳ ಇಲ್ಲದೆ ಇರಬಹುದು, ಇನ್ನು ಏನೆಲ್ಲ ವಿಚಾರಕ್ಕಾಗಿ ಅವರು ಡಿಪ್ರೆಸ್ ಆಗಿ ಮೋಸ ಹೋಗಿ ಕಷ್ಟಪಡ್ತಾ ಇದ್ದಾರೋ ಅದರೆಲ್ಲ ಅದ್ಭುತ ಕಾರ್ಯಗಳು ನಡೆಯಲಿ. ಅದ್ಭುತ ಕಾರ್ಯಗಳು, ಅದ್ಭುತವಾದ ಬಿಡುಗಡೆ, ಅದ್ಭುತವಾದ ಆಶ್ಚರ್ಯವಾದ ರೀತಿಯಲ್ಲಿ ಇವತ್ತು ನಡೆಯಲಿ ಎಂಬುದಾಗಿ ನಾನು ಆಶೀರ್ವದಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ. ತಿಂಗಳುಗಟ್ಟಲೆ ನಡೆಯದ ಕಾರ್ಯ ಇವತ್ತು ನಡೆಯುವ ಹಾಗೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪ್ರಾರ್ಥನೆ ಕೇಳುವ ದೇವರಾಗಿದ್ದಾರೆ. ಹಲ್ಲೆಲೂಯ. ದೇವರ ಸನ್ನಿಧಾನದಲ್ಲಿ ನಾವು ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಹಲ್ಲೆಲೂಯ. ಡೈಲಿ ಮಾಡೋಣ, ಎಡಬಿಡದೆ ಮಾಡೋಣ, ದೇವರನ್ನ ಹಿಡಿದುಕೊಂಡು ಮಾಡೋಣ. ದೇವರಿಂದಲೇ ಅದು ಆಗುತ್ತದೆ. ನೆಹೆಮೀಯ ಅಷ್ಟು ದೊಡ್ಡ ಕಾರ್ಯ ಈಸಿ ಅಲ್ಲ. ಅವನೆಲ್ಲವನ್ನ ಬಿಟ್ಟು ಈ ಊರಿಗೆ ಬಂದವನು ಕಟ್ಟುವಂತೆ ದೇವರು ಅವನಿಗೆ ಸಹಾಯ ಮಾಡಿದರು, ಎಲ್ಲ ರೀತಿಯಾದ ಕೃಪೆ ಕೊಟ್ಟರು. ಅದೇ ರೀತಿ ನಿಮಗೂ ಎಲ್ಲ ರೀತಿಯಾದ ಕಾರ್ಯಗಳನ್ನು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.